ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ 10% ಇರುವಂತಹ ಕುರುಬ ಸಮುದಾಯ, ಅತಿ ದೊಡ್ಡ ಸಮುದಾಯವಾಗಿ ಹೊರಹೊಮ್ಮಿರುವಂತಹ ಕುರುಬ ಸಮುದಾಯಕ್ಕೆ ರಾಜಕೀಯ ನಾಯಕರ ಕೊರತೆ. ರಾಜಕೀಯ ನಾಯಕರ ಕೊರತೆಯಿಂದಾಗಿ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಕುರುಬರಿಗೆ ಅಸ್ತಿತ್ವ ಇಲ್ಲದಂತಹ ಆಗುವಂತಹ ಪರಿಸ್ಥಿತಿ. ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದ ಏನು ಕಲ್ಯಾಣ ಕರ್ನಾಟಕ ಇರ್ಬೋದು, ಕಿತ್ತೂರು ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ಈ ಭಾಗದಲ್ಲಿ ಸಮುದಾಯದ ನಾಯಕರ ಕೊರತೆ. ದಕ್ಷಿಣ ಕರ್ನಾಟಕದಲ್ಲೂ ಎಲ್ಲ ಕಡೆನೂ ನಾಯಕರ ಕೊರತೆ ಇದ್ದೇ ಇದೆ. ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಈ ಭಾಗದಲ್ಲಿ ಸಮುದಾಯವನ್ನ ಮುನ್ನಡೆಸುವಂತಹ ನಾಯಕರ ಕೊರತೆ. ಅಲ್ಲಿ ಯಾರನ್ನೂ ಬೆಳೆಸಲಿಲ್ಲ ನಾವು. ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ಅವ್ರನ್ನ ಯಾರನ್ನೂ ಬೆಳೆಸಲಿಲ್ಲ. ಕೋಳೂರು ಮಲ್ಲಪ್ಪನವರ ನಂತರ ನಾವು ಯಾರನ್ನು ಬೆಳೆಸಲಿಕ್ಕೆ ಹೋಗ್ಲಿಲ್ಲ. ಇದು ನಮ್ಮದೇ ತಪ್ಪು, ಈ ಸಮುದಾಯದ್ದೇ ತಪ್ಪು. ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಯಲ್ಲಿ ಈ ಸಮುದಾಯವನ್ನ ಬೆಳೆಸುವಂತಹ, ರಾಜಕೀಯವಾಗಿ ಬೆಳೆಸುವಂತಹ ಕೆಲಸ ನಾವು ಮಾಡೇ ಇಲ್ಲ. ಇವತ್ತು ಬೀದರ್ ಇರ್ಬೋದು, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಗದಗ, ಕೊಪ್ಪಳ, ಬಳ್ಳಾರಿ, ಈ ಎಲ್ಲ ಕಡೆನೂ ಸಮುದಾಯ ಸಂಖ್ಯೆ ಅತಿ ಬಲಿಷ್ಠವಾಗಿದೆ. ಧಾರವಾಡ, ಹಾವೇರಿ, ದಾವಣಗೆರೆ, ನೀವು ಉತ್ತರ ಕರ್ನಾಟಕದ ಅಷ್ಟು ಜಿಲ್ಲೆಗಳಲ್ಲಿ ಈ ಸಮುದಾಯ ಬಲಿಷ್ಠವಾಗಿ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದೆ ನಮ್ದು, ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದೆ. ಇದನ್ನ ಬೆಳೆಸುವಂತಹ ಕೆಲಸ ಯಾಕೆ ಬೇರೆ ಸಮುದಾಯದವರು ಕುರುಬ ಸಮುದಾಯದವರನ್ನ ಯಾಕೆ ವಿಶ್ವಾಸದಿಂದ ಕಾಣ್ತಾರೆ, ಯಾಕೆ ಸಿದ್ದರಾಮಯ್ಯನವರ ವಿರುದ್ಧ ಹೇಳಿಕೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತಂದ್ರೆ, ಈ ಸಮುದಾಯದ ನಿರ್ಣಾಯಕ ಮತಗಳಿಂದಲೇ ಅವರು ಏನು ಈಗ ನಾವು ಗೆಲ್ತಾ ಇದ್ದಾರಲ್ಲ MLAಗಳು, ಅವರು ಕುರುಬ ಸಮುದಾಯದ ನಿರ್ಣಾಯಕ ಮತಗಳಿಂದಲೇ ಅವ್ರು ಗೆಲ್ತಾ ಇರೋದು, ಅದು ಗೊತ್ತಿದೆ. ಅದಕ್ಕೋಸ್ಕರವಾಗಿ ಕುರುಬ ಸಮುದಾಯವನ್ನ ವೋಟ್ ಬ್ಯಾಂಕ್ ಆಗಿ ಇಟ್ಕೊಂಡಿರುವಂಥದ್ದು. ಸಿದ್ದರಾಮಯ್ಯನವರ ವಿರುದ್ಧ ಯಾಕೆ ಮಾತಾಡೋದಿಲ್ಲ ಅಂತಂದ್ರೆ ಇದೇ ಕಾರಣಕ್ಕೋಸ್ಕರವಾಗಿ. ಸುಮಾರು ಸಿದ್ದರಾಮಯ್ಯನವರ ಪ್ರಭಾವ, ಕುರುಬ ಸಮುದಾಯದ ಪ್ರಭಾವ ಕರ್ನಾಟಕದಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಕ್ಷೇತ್ರಗಳಿದ್ದಾವೆ. ನಿರ್ಣಾಯಕ, ಬರೀ ಕುರುಬರು ಓಟ್ ಹಾಕಿದ್ರೆ ಗೆಲ್ಲುವಂಥ ಕ್ಷೇತ್ರಗಳು ಸಾಕಷ್ಟಿದ್ದಾವೆ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು, ಜಾತಿ ಗಣತಿ ಬಿಡುಗಡೆ ಆಗಿದೆ. ಜಾತಿ ಗಣತಿನಲ್ಲಿ ಸಂಖ್ಯೆಗಳು ನೋಡಿದ್ರೆ ನಂಬರ್ 1 ಪ್ಲೇಸಲ್ಲಿ ಇದ್ದೀವಿ. ಇಡೀ ಭಾರತ ದೇಶದ ಜೊತೆಗೆ ಜಾತಿ ಗಣತಿ ಆಗ್ತಾ ಇದೆ. ಭಾರತ ದೇಶದಲ್ಲೂ ಸುಮಾರು 14 ಕೋಟಿ ಜನಸಂಖ್ಯೆ ಇದ್ದೀವಿ ನಾವು. 148 ಕೋಟಿಲಿ 14 ಕೋಟಿ ಜನಸಂಖ್ಯೆ ಇದ್ದೀವಿ. ಅಲ್ಲಿ 10% ಇದ್ದೀವಿ, ಕರ್ನಾಟಕದಲ್ಲಿ 10% ಇದ್ದೀವಿ. ಆದರೆ ರಾಜಕೀಯ ನಾಯಕರ ಕೊರತೆಯನ್ನ ಅನುಭವಿಸ್ತಾ ಇದ್ದೀವಿ. ಈ ಕೊರತೆಯನ್ನ ನೀಗಿಸೋದಕ್ಕೆ ಏನು ಕಲ್ಯಾಣ ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ ಭಾಗದಿಂದ ನಾವು ಆ ಯುವಕರನ್ನ ಯಾರ್ಯಾರು ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಯಾರ್ಯಾರು ಟಿಕೆಟ್ ಆಕಾಂಕ್ಷಿಗಳಿದ್ರು, ಅವ್ರು ಯಾಕೆ ಟಿಕೆಟ್ ತಪ್ಪಿತು, ಅವರ ಮುಂದಿನ ಚುನಾವಣೆಗೆ ಯಾವ ರೀತಿ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿ ಅವರನ್ನು ತಯಾರು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ DDU college, Devaraja Arasu ಕಾಲೇಜನ್ನ ಶಾಲೆಯನ್ನ ನಡೆಸ್ತಾ ಇರುವಂತಹ ಡಾಕ್ಟರ್ ಭೀಮಣ್ಣ ಮೇಟಿ ಅವರು ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ರು.
ಒಬ್ಬ ಪ್ರಜ್ಞಾವಂತ, ವಿದ್ಯಾವಂತ, ಸಮಾಜಮುಖಿ, ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಹೊರಟಂತಹ ಡಾಕ್ಟರ್ ಭೀಮಣ್ಣ ಮೇಟಿಯವರು ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಬಿಜೆಪಿ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ರು, ಕಾರ್ಯಕರ್ತರಾಗಿದ್ದರು. ಆದರೆ ಭಾರತೀಯ ಜನತಾ ಪಕ್ಷ ಅವರಿಗೆ ಟಿಕೆಟ್ ಕೊಡಲಿಲ್ಲ. ಅದಾದ ನಂತರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾಂಗ್ರೆಸ್ ಪಕ್ಷ ಇವತ್ತು ಅವರಿಗೆ ಕಳೆದ ಚುನಾವಣೆಯಲ್ಲಿ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿದ್ರು ಸಹ, ಅರ್ಜಿಯನ್ನು ಸಲ್ಲಿಸಿದ್ರು ಸಹ ಅವರನ್ನು ಪರಿಗಣಿಸಲಿಲ್ಲ. ಬೇರೆ ಯಾರಿಗೋ ಟಿಕೆಟ್ ಕೊಟ್ಟರು. ಸಮುದಾಯ ಅಲ್ಲಿ ಬಲಿಷ್ಠವಾಗಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ಇರ್ಬೋದು, ಶಾಪುರ ಇರ್ಬೋದು, ಗುರುಮಿಟ್ಕಲ್ ಇರ್ಬೋದು, ಯಾದಗಿರಿ ಇರ್ಬೋದು, ಇಲ್ಲಿ ಸಮುದಾಯ ಬಲಿಷ್ಠವಾಗಿದ್ರೂ ಸಹ ಸಮುದಾಯದಲ್ಲಿರುವಂತಹ ಸಂಘಟನೆ ಕೊರತೆಯಿಂದಾಗಿ ಯಾರೂ ಸಹ ಡಾಕ್ಟರ್ ಭೀಮಣ್ಣ ಮೇಟಿ ಅವರಿಗೆ ಟಿಕೆಟ್ ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿಲ್ಲ. ಈ ವ್ಯಕ್ತಿ ಈ ಭಾಗದಲ್ಲಿ ಶಾಸಕರಾದರೆ ಸಮುದಾಯಕ್ಕೆ ಒಂದು ಶಕ್ತಿ ಬರುತ್ತೆ ಅಂತೇಳಿ ಯಾರೂ ಸಹ ನಮ್ಮ ಸಮುದಾಯದ ಇರುವಂತಹ ಈಗ ಇರುವಂತಹ ನಿವೃತ್ತಿ ಅಂಚಿನಲ್ಲಿರುವಂತಹ ನಾಯಕರಾಗಲಿ ಯಾರೂ ಆಗಲಿ ಅವರನ್ನು ಬೆಂಬಲಿಸಿ ಅವರಿಗೆ ಟಿಕೆಟ್ ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಡಾಕ್ಟರ್ ಭೀಮಣ್ಣ ಮೇಟಿ ಅವರಿಗೆ ಕಾಂಗ್ರೆಸ್ ಪಕ್ಷ 2023ರ ವಿಧಾನಸಭೆಯಲ್ಲಿ ಟಿಕೆಟ್ ನಿರಾಕರಿಸಿದೆ. ಇವತ್ತು ಪ್ರಚಾರ ಸಮಿತಿಯ ಒಂದು ಪದಾಧಿಕಾರಿಯಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಪದಾಧಿಕಾರಿಯಾಗಿ ಕೊಟ್ಟಿದೆ. ಆದರೆ ಈ ಪದಾಧಿಕಾರಿಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೊಂದಲ್ಲ, ಕಾಂಗ್ರೆಸ್ ಪಕ್ಷ ಏನಾದರೂ ಕುರುಬರಿಗೆ ಒಳ್ಳೇದು ಮಾಡಬೇಕು ಅಂತಂದ್ರೆ ಇವತ್ತೇನು ಕಲ್ಯಾಣ ಕರ್ನಾಟಕ, ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಕೊಪ್ಪಳ, ಗದಗ, ಬಳ್ಳಾರಿ, ಧಾರವಾಡ, ಹಾವೇರಿ ಈ ಭಾಗದಲ್ಲಿ ಸಮುದಾಯದವರ ಸಂಖ್ಯೆ ಜಾಸ್ತಿ ಇದ್ದು ಈ ಸಮುದಾಯದಲ್ಲಿ ಗುರುತಿಸಿಕೊಂಡಿರುವಂತಹ ಅದು ಕಾಂಗ್ರೆಸ್ ಪಕ್ಷದಲ್ಲಿರಲಿ, ಬಿಜೆಪಿ ಪಕ್ಷದಲ್ಲಿರಲಿ, JDS ಪಕ್ಷದಲ್ಲಿರಲಿ, ಇವರುಗಳಿಗೆ ಟಿಕೆಟನ್ನು ಕೊಡಿ ಫಸ್ಟು. ಇವರಿಗನ್ನು ಟಿಕೆಟನ್ನು ಕೊಟ್ಟು ಇವರನ್ನ ಗೆಲ್ಲಿಸುವಂತಹ ಕೆಲಸ ಮಾಡಿದ್ರೆ ಆವತ್ತು ಕುರುಬ ಸಮುದಾಯದ ವೋಟ್ ಬ್ಯಾಂಕನ್ನು ನೀವು ಪಡ್ಕೊಳ್ತಾ ಇದ್ದೀರಲ್ಲ, ಅದಕ್ಕೆ ನೀವು ಋಣ ತೀರಿಸಬೇಕಾಗುತ್ತೆ. ಭೀಮಣ್ಣ ಮೇಟಿ ಅವರಿಗೆ ಟಿಕೆಟ್ ಕೊಟ್ಟಿದ್ರೆ 100% ಭೀಮಣ್ಣ ಮೇಟಿ ಅವರು ಶಾಸಕರಾಗ್ತಿದ್ರು. ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಒಬ್ಬ MLA ಆಗಿ ಸಮುದಾಯಕ್ಕೂ ಸಹ ಶಕ್ತಿವಂತರಾಗಿರ್ತಿದ್ರು, ಏನು ಅಹಿಂದ ವರ್ಗಗಳಿಗೂ ಸಹ ಶಕ್ತಿವಂತರಾಗಿರ್ತಿದ್ರು, ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತಿದ್ರು. ಇದನ್ನ ಕಾಂಗ್ರೆಸ್ ಪಕ್ಷ ಅಹಿಂದ ಅಹಿಂದ ಅಂತ ಓಡಾಡುತ್ತೆ. ಕಾಂಗ್ರೆಸ್ ಪಕ್ಷದವರು ಶೋಷಿತ ವರ್ಗದವ್ರ ಪರವಾಗಿರ್ತೀವಿ ಅಂತ ಹೇಳ್ತಾರೆ. ಶೋಷಿತರ ಪರವಾಗಿರುವಂಥವರು ಈ ಅಹಿಂದ ವರ್ಗದ ಯುವಕರನ್ನ, ಅಹಿಂದ ವರ್ಗದ ನಾಯಕರನ್ನ ಇವರಿಗೆ ಟಿಕೆಟ್ ಕೊಡಬೇಕು. ಆ ಕೆಲಸ ನಾವು ಸಮುದಾಯದವರಾಗಿ ಇವತ್ತಿಂದನೇ ಪ್ರಾರಂಭ ಮಾಡ್ತಾ ಇದ್ದೀವಿ, ಒಂದು ಅಭಿಯಾನವನ್ನ ಮಾಡ್ತಾ ಇದ್ದೀವಿ.
ಅಭಿಯಾನವನ್ನ ಮಾಡ್ತಾರೆ. ಡಾಕ್ಟರ್ ಭೀಮಣ್ಣ ಮೇಟಿಯವರು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ ಹಲವಾರು ಬಡ ವಿದ್ಯಾರ್ಥಿಗಳಿಗೂ ಸಹ ಅವರು ಮಾರ್ಗದರ್ಶಕರಾಗಿದ್ದಾರೆ. ಉತ್ತಮವಾದಂತಹ ಫಲಿತಾಂಶವನ್ನ ಕೊಡ್ತಾ ಇದ್ದಾರೆ. ದೇವರಾಜ ಅರಸು ವಿದ್ಯಾಸಂಸ್ಥೆ, ಅವರ ಹೆಸರಿನಲ್ಲಿರುವಂತಹ ವಿದ್ಯಾಸಂಸ್ಥೆ DDU ಶಿಕ್ಷಣ ಸಂಸ್ಥೆಗಳ ಮೂಲಕ ಉತ್ತಮವಾದಂತಹ ಫಲಿತಾಂಶವನ್ನು ಕೊಡ್ತಾ ಇರುವಂತಹ ಸಹೃದಯ ಆಗಿರುವಂತಹ ಸಮಾಜಮುಖಿ ಆಗಿರುವಂತಹ ಡಾಕ್ಟರ್ ಭೀಮಣ್ಣ ಮೇಟಿಯವರು ಹಲವಾರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗಲೂ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ಸಹ ಎಲ್ಲ ಗ್ರಾಮಗಳಲ್ಲೇ ಸಹಾಯವಾಣಿಗಳನ್ನು ಮಾಡ್ತಾ ಇರುವಂಥದ್ದು, ಏನು ಸಹಾಯವಾಣಿಗಳ ನಂಬರ್ಗಳನ್ನು ಮಾಡಿಕೊಂಡಿರುವಂಥದ್ದು, ಏನು ಕ್ಯಾಂಪ್ಗಳನ್ನು ಮಾಡ್ತಾ ಇರುವಂಥದ್ದು ಎಲ್ಲವನ್ನೂ ಸಹ ನಾವು ಗಮನಿಸಿದ್ರು ಸಹ ಇಷ್ಟೆಲ್ಲ ಸಂಖ್ಯೆ ಇದ್ದು ಇಷ್ಟೆಲ್ಲ ಸಾಮಾಜಿಕ ಕಳಕಳಿ ಇರುವಂತಹ ಭೀಮಣ್ಣ ಮೇಟಿ ಅವರಿಗೆ ಕಾಂಗ್ರೆಸ್ ಪಕ್ಷ ಯಾತಕ್ಕೆ ಟಿಕೆಟ್ ಕೊಟ್ಟಿಲ್ಲ? ಈ ಪ್ರಶ್ನೆ ಎಲ್ಲರಿಗೂ ಕಾಡ್ಬೇಕ್ರಿ. ರಾಜು ಮೌರ್ಯ ದಾವಣಗೆರೆಗೆ, ಕನಕ ಟಿವಿಗೆ ಕಾಡೋದಲ್ಲ, ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಕುರುಬರಿಗೂ ಈ ಪ್ರಶ್ನೆ ಕಾಡಬೇಕು. ಬರೀ ಭೀಮಣ್ಣ ಮೇಟಿ ಅಂತಲ್ಲ, ಯಾರ್ಯಾರು ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಯಾತಕ್ಕೆ ಟಿಕೆಟ್ ತಪ್ಪಿತು, ಯಾತಕ್ಕೆ ಈ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿದ್ರು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು, ಪ್ರತಿಯೊಬ್ಬರು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅವತ್ತು ಗೊತ್ತಾಗುತ್ತೆ ಈ ಸಮುದಾಯದಲ್ಲಿ ಸಂಘಟನೆಯ ಕೊರತೆ, ಈ ಸಮುದಾಯದಲ್ಲಿ ಸಂಘಟನೆಯ ಕೊರತೆ, ಜಾಗೃತಿಯ ಕೊರತೆ. ಯಾರಾದರೂ ಸಂಘಟನೆ ಮಾಡ್ತಾರೆ ಅಂತಂದ್ರೆ ಅವ್ರ ಕಾಲೆಳೆಯೋದು, ಅವರನ್ನು ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ, ಅವರಲ್ಲಿರೋ ತಪ್ಪುಗಳನ್ನು ಹುಡುಕುವಂತಹ ಕೆಲಸ, ಅವ್ರ ಕಾಲೆಳಿ ಇವ್ರ ಕಾಲೆಳಿ, ಒಂದಷ್ಟು ಜನ ಬೆರಳೆಣಿಕೆಯಷ್ಟು ಈ ಕುರುಬ ಅನ್ನೋ ಪದವನ್ನ ಬಳಸ್ಕೊಂಡು ಇಡೀ ಜೀವನ ಪೂರ್ತಿ ಆ ಕುರುಬರನ್ನೇ ಬಳಸ್ಕೊಂಡು ಜೀವನ ಮಾಡ್ತಾ ಇರುವಂಥವ್ರನ್ನ ನಾವು ನೋಡ್ತಾ ಇದ್ದೀವಿ. ಕುರುಬ ಸಮುದಾಯದ ಹೆಸರನ್ನ, ಕುರುಬ ಸಮುದಾಯದ ಆಸ್ತಿಗಳನ್ನ ಬಳಸ್ಕೊಂಡು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀವಿ. ಕೇವಲ ಬೆರಳೆಣಿಕೆಯಷ್ಟು ಜನ ಇಡೀ ಕುರುಬ ಸಮುದಾಯವನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ ಅಂತಂದ್ರೆ ಬರ್ಬೇಕ್ರಿ ಹೊರಗಡೆ ಬಂದು ಚುನಾವಣೆ MLA MLCಗಳಿಗೆ ಸ್ಪರ್ಧೆ ಮಾಡಿ, MLAಗಳಿಗೆ ಸ್ಪರ್ಧೆ ಮಾಡಿ, MPಗೆ ಸ್ಪರ್ಧೆ ಮಾಡಿ. ನೀವು ಸ್ಪರ್ಧೆ ಮಾಡೋದಿಲ್ಲ, ಸ್ಪರ್ಧೆ ಮಾಡೋರ್ಗೂ ಬೆಂಬಲ ಕೊಡೋದಿಲ್ಲ, ಸ್ಪರ್ಧೆ ಮಾಡೋರ್ಗೂ ಟಿಕೆಟ್ ಕೇಳೋದಿಲ್ಲ. ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಅವ್ರ ಕಾಲು ಅವ್ರ ಇನ್ನೊಬ್ರ ಕಾಲು ನಮ್ಮವರೇ ಎಳೆಯುವಂಥ ಕೆಲಸ. ಈ ಮನಸ್ಥಿತಿ ಬದಲಾವಣೆ ಆಗಬೇಕು, ಈ ಮನಸ್ಥಿತಿ ಬದಲಾವಣೆ ಆಗಬೇಕು. 31 ಜಿಲ್ಲೆಯಲ್ಲಿರುವಂತಹ ಕುರುಬ ಸಮುದಾಯದ ಮನಸ್ಥಿತಿಗಳು ಬದಲಾವಣೆ ಆದಾಗ ಮಾತ್ರ ಅವರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗೋದಲ್ಲ. ಎಲ್ಲರೂ ಸಹ ಸಮಾಜದಲ್ಲಿ ಹುಟ್ಟಿದೀವಿ. ಜೀವನ ಜೀವ ಶಾಶ್ವತ ಅಲ್ಲ, ಜೀವ ಯಾವಾಗ ಬೇಕಾದರೂ ಹೋಗ್ಬೋದು. ಆದರೆ ಸಮುದಾಯ ಅಂತ ಬಂದಾಗ, ಸಮುದಾಯದ ವಿಚಾರ ಮಾತನಾಡಬೇಕಾದ್ರೆ, ಸಮುದಾಯದ ಋಣ ನಮ್ಮ ಮೇಲೆ ಇರುತ್ತೆ ಅಂತಂದಾಗ ಸಮುದಾಯವನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಬೆಳೆಸುವಂಥ ಕೆಲಸ ಮಾಡಬೇಕು. siddaramaiah ನಂತರ ಯಾರು? ಈ ಪ್ರಶ್ನೆಗೆ ಉತ್ತರ ಇದೆಯಾ ನಿಮಗೆ? ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ, ಈ ಪ್ರಶ್ನೆಗೆ ಉತ್ತರ ಇದೆಯಾ ನಿಮಗೆ? ನಮಗಾಗಲೇ ಪ್ಲಾಟ್ಫಾರ್ಮ್ ರೆಡಿ ಮಾಡಬೇಕಾಗಿತ್ತು, ಸುಮಾರು 30ರಿಂದ 40 ಜನ ರೆಡಿ ಮಾಡಬೇಕಾಗಿತ್ತು. ಎಲ್ಲಿ ಮಾಡಿದ್ದೀವಿ? ಎಲ್ಲಿ ಮಾಡಿದ್ದೀವಿ?
ಈಗ siddaramaiahನವ್ರನ್ನ ಹೊರತುಪಡಿಸಿ 13 ಜನ ಶಾಸಕರಿದ್ದಾರೆ, 2 MLCಗಳಿದ್ದಾರಲ್ಲ, ಯಾರಾದರೂ ಸಮುದಾಯದ ಬಗ್ಗೆ ಬೆಳೆಸುವಂತಹ ಕೆಲಸ ಮಾಡ್ತಾ ಇದ್ದಾರಾ? ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಎಷ್ಟು ಜನರಿಗೆ ಟಿಕೆಟ್ ಕೊಡಿಸುವಂತ ಕೆಲಸ ಆಗ್ತಾ ಇದೆ, ಎಷ್ಟು ಜನರನ್ನ ಮುನ್ನೆಲೆಗೆ ತಗೊಂಬರುವಂತ ಕೆಲಸ ಆಗ್ತಾ ಇದೆ. ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ 118 ಜನ ಗೆದ್ದಿದ್ರು, 118 ಜನ. ತಾಲೂಕ್ ಪಂಚಾಯತಲ್ಲಿ 345 ಜನ ಗೆದ್ದಿದ್ರು. ಈ ಬಾರಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಜೂನ್ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ ಚುನಾವಣೆ ಇದೆ. ಚುನಾವಣೆಯಲ್ಲಿ ನಮ್ಮ ಸಮುದಾಯದವರಿಗೆ ಈಗ 2A ಕ್ಯಾಟಗರಿನಲ್ಲಿ ಸಮುದಾಯ ಏನು ಸ್ಪರ್ಧೆ ಮಾಡ್ತಾ ಇದೆ. ಆ 2A ಕ್ಯಾಟಗರಿಗೆ ಪ್ರಬಲ ಸಮುದಾಯಗಳು ಅಂತ ಹೇಳ್ಕೊಂಡಿರುವಂಥವರು 2Aಗೆ ಬಂದು ಸೇರ್ಕೊಂಡು ಕುರುಬರ ಏನು ಅವಕಾಶಗಳನ್ನು ಕಸಿತಾ ಇದ್ದಾರೆ. ಇದರ ಬಗ್ಗೆ ಯಾರಾದರೂ ಮಾತನಾಡ್ತಾ ಇದ್ದೀರಾ? ಇಲ್ಲ, ಖಂಡಿತ ಇಲ್ಲ. ಯಾಕೆ? ನಮಗೂ ಅದಕ್ಕೆ ಸಂಬಂಧ ಇಲ್ಲ. ವೋಟ್ ಬ್ಯಾಂಕ್ ಆಗಿರುವಂತಹ ಸಮುದಾಯ ಯಾವತ್ತು ನಾಯಕರಾಗಬೇಕು ಅಂತೇಳಿ ಯಾವತ್ತು ಬಯಸೋದಿಲ್ವೋ ಅಲ್ಲಿವರೆಗೂ ಈ ಸಮುದಾಯ ಬೆಳೆಯೋದೇ ಇಲ್ಲ. ವೋಟ್ ಬ್ಯಾಂಕ್ ಆಗಿರುವಂಥದ್ದು ನಮ್ಮ ಮನಸ್ಥಿತಿಯೇ ಅದು. ನಾವು ವೋಟ್ ಬ್ಯಾಂಕ್ ಆಗಿದ್ವಿ. ಭೀಮಣ್ಣ ಮೇಟಿ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ವಾ, ಬೇರೆ ಯಾರಿಗೋ ಟಿಕೆಟ್ ಕೊಟ್ರಾ, ಅವ್ರಿಗೆ ವೋಟ್ ಹಾಕು, ಅವ್ರ ಮುಂದೆ ಹೋಗಿ ಕೈ ಕಟ್ಕೋ, ಅವ್ರಿಗೆ ಜೈಕಾರ ಹಾಕು, ಅವ್ರ ಜೊತೆ ಒಳ್ಳೆಯವನಾಗು. ಈ ಮನಸ್ಥಿತಿಯನ್ನ ಫಸ್ಟ್ ಬಿಟ್ಟುಬಿಡಿ. ಸಮುದಾಯ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಶೂನ್ಯದತ್ತ ಹೋಗ್ತಾ ಇದೆ. ಈಗಲಾದರೂ ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ವಿಚಾರ ಶ್ರೀ ಕನಕ ಟಿವಿಯ ಮೂಲಕ ನಿಮ್ಮ ಮುಂದೆ ನಮ್ಮ ಮನವಿ ಮಾಡ್ಕೊಳ್ತಾ ಇರುವಂಥದ್ದು. ಒಗ್ಗಟ್ಟಾಗಿ ಈ ಕೆಲಸ ಶ್ರೀ ಕನಕ ಟಿವಿ ಖಂಡಿತ ಮಾಡ್ತಾ ಇದೆ. ಗುರುತಿಸುವಂತಹ ಕೆಲಸ, ಯಾರ್ಯಾರು ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಯಾರ್ಯಾರಿಗೆ ಟಿಕೆಟ್ ತಪ್ಪಿತು, ಅವರನ್ನೆಲ್ಲರೂ ಒಂದು ಕಡೆ ಸೇರಿಸುವಂತಹ ಪ್ರಯತ್ನ ಮುಂದಿನ ದಿನಗಳಲ್ಲಿ ಕನಕ ಟಿವಿ ಮಾಡುತ್ತೆ. ಅವರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳುತ್ತೆ. ಅವರಿಗೆ ಏನು ವಿಚಾರವಂತರನ್ನ ಕರ್ಕೊಂಡು ಮುಂದೆ ಯಾವ ರೀತಿ ಎಲೆಕ್ಷನ್ನ ಫೇಸ್ ಮಾಡಬೇಕು, ಜಿಲ್ಲಾ ಪಂಚಾಯತ್ ಯಾವ ರೀತಿ ಫೇಸ್ ಮಾಡಬೇಕು, ತಾಲೂಕ್ ಪಂಚಾಯತ್ ಯಾವ ರೀತಿ ಫೇಸ್ ಮಾಡಬೇಕು, MLA ಯಾವ ರೀತಿ ಫೇಸ್ ಮಾಡಬೇಕು, MPಗೆ ಯಾವ ರೀತಿ ಫೇಸ್ ಮಾಡಬೇಕು, ಯಾವ ರೀತಿ ನಾವು ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಅಂಕಿ ಅಂಶಗಳ ಸಮೇತ ಅವರಿಗೆ ಅವರಲ್ಲಿ ಅವಲೋಕನ ಮಾಡಿ ಅವರಿಗೆಲ್ಲ ವಿಷಯ ತಿಳಿಸಿ ಅವರನ್ನು ತಯಾರು ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕನಕ ಟಿವಿ ಕುರುಬರ ಬಾಂಧವ್ಯ ಪತ್ರಿಕೆ ಮೂಲಕ ಮಾಡಲಾಗ್ತಾ ಇದೆ. ಬಂಧುಗಳೇ, ನಿಮ್ಮ ಕನಕ ಟಿವಿ ಸಮುದಾಯದಲ್ಲಿ ನಡೆಯುವಂತಹ ವಿಚಾರಗಳನ್ನು ಪಾರದರ್ಶಕವಾಗಿ ಮುಚ್ಚುಮರೆಯಿಲ್ಲದೆ ಸಮುದಾಯಕ್ಕೆ ಹೇಳುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ಸರಿ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಂಧುಗಳಿಗೆ ಶೇರ್ ಮಾಡಿ, ವಿಷಯವನ್ನು ತಿಳಿಸಿ.